ಮಿತ್ರ ಪಕ್ಷಗಳು ಒಂದಾಗಿರೋದ್ರಿಂದ ನಮಗೆ ಸ್ವಲ್ಪ ಹಿನ್ನಡೆ ಆಯಿತು. ಈಗ ಸೋಲನ್ನು ಪ್ರತಿಯೊಬ್ಬರೂ ಒಪ್ಕೊಳ್ಳೇಬೇಕಾಗ್ತದೆ. ಪಕ್ಷ ಸೋತಿದೆ ಅಂತ ಸುಮ್ಮನೆ ಇರೋದಿಲ್ಲ, ಪಕ್ಷನ ಕಟ್ತೀವಿ. ಸ್ಟ್ರಾಂಗ್ ಆಗಿದೆ, ವಿರೋಧ ಪಕ್ಷ ಸ್ಟ್ರಾಂಗ್ ಆಗಿದೆ. ಮತ್ತು ಆಡಳಿತ ಪಕ್ಷಕ್ಕೂ ಕೂಡ ನಾವು ಬಿಸಿ ಮುಟ್ಟುವಂಥ ಕೆಲಸಗಳನ್ನು ಮಾಡ್ತೀವಿ. ಕೆಲಸ ಮಾಡಿದ್ರು ಎಲ್ಲ ಶಾಸಕರುಗಳು ಮತ್ತು ಎಲ್ಲ ನಾಯಕರು ಮತ್ತು ಎಲ್ಲ ಕಾರ್ಯಕರ್ತರು ಕೆಲಸ ಮಾಡಿದ್ರು. ಆ ಮಿತ್ರ ಪಕ್ಷಗಳು ಒಂದಾಗಿರೋದ್ರಿಂದ ನಮಗೆ ಸ್ವಲ್ಪ ಹಿನ್ನಡೆ ಆಯಿತು, ಅಷ್ಟೇ ಕಾರಣ. ಎಲ್ಲ ಪ್ರತಿಯೊಬ್ಬರೂ ಕೂಡ ಈಗ ಸೋಲನ್ನು ಪ್ರತಿಯೊಬ್ಬರೂ ಒಪ್ಕೊಳ್ಳೇಬೇಕಾಗ್ತದೆ. ಯಾರು ನಮ್ಮ ನಾಯಕರು ಒಬ್ಬರು ಅಂತಲ್ಲ, ಎಲ್ಲರೂ ಎಲ್ಲರ ಮೇಲೂ ಇರ್ತದೆ ಹೊಣೆ. ಅದು ಹದಿನೈದು ಹದಿನಾರು ಕ್ಷೇತ್ರಗಳಿಗೆ ಗೆಲ್ಲಬೇಕಾಗಿತ್ತು. ಕಾರಣಾಂತರಗಳಿಂದ ನಾವು ಪಕ್ಷ ಸೋತಿದೆ. ಆದರೆ ಪಕ್ಷ ಸೋತಿದೆ ಅಂತ ಸುಮ್ಮನೆ ಇರೋದಿಲ್ಲ, ಪಕ್ಷನ ಕಟ್ತೀವಿ. ಸಿದ್ದರಾಮಯ್ಯನವರು, ನಮ್ಮ ಡಿ ಕೆ ಶಿವಕುಮಾರಣ್ಣವರು, ನಮ್ಮ ಎಲ್ಲ ನಾಯಕರುಗಳ ಕೆಲಸ ಮಾಡಿ ಮತ್ತೆ ಪಕ್ಷನ ಕಟ್ಟಿ ಅಧಿಕಾರಕ್ಕೆ ಮತ್ತೆ ತರಲಿಕ್ಕೆ ಇಚ್ಛೆ ಪಡ್ತೀವಿ.
ಏನಾದರೂ ಕಾಂಗ್ರೆಸ್ನ ಗುಂಪುಗಾರಿಕೆನೇ ಸೋಲಕ್ಕೆ ಏನಾದರೂ ಕಾರಣ?
ಇಲ್ಲ ಇಲ್ಲ, ಗುಂಪುಗಾರಿಕೆ ಏನೂ ಇಲ್ಲ, ಅಂಥದ್ದೇನು ಗುಂಪುಗಾರಿಕೆಗಳೇನೂ ಇಲ್ಲ. ನಮ್ಮ ಕಾರ್ಯಕರ್ತರನ್ನ ಹುರಿದುಂಬಿಸುವಂಥ ಕೆಲಸ, ನಮ್ಮ ಏನು ಭಾಗ್ಯಗಳು ಐದು ಇದ್ದಾವೆ ಅವುಗಳಲ್ಲೂ ಕೂಡ ನಾವು ಕೊಡುವಂಥರಾಗಿರ್ತೀರಿ. ಮುಂದಕ್ಕೆ ಕೂಡ ಅದು ನಿಲ್ಲಿಸುವಂಥ ಪ್ರಶ್ನೆನೇ ಇರೋದಿಲ್ಲ. ನಮ್ಮ ನಾಯಕರುಗಳು, ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅದನ್ನು ಕೆಲಸ ಮಾಡ್ತಾರೆ. ಯಾವ ಭಾಗ್ಯಗಳು ನಿಲ್ಲಿಸುವಂಥ ಪ್ರಶ್ನೆನೇ ಇಲ್ಲ. ಸೋಲು ಗೆಲುವು ಸಾಮಾನ್ಯ. ಯಾವುದೇ ಪಕ್ಷ ಗೆದ್ದರೂ ಕೂಡ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ.
ಕೇಂದ್ರದಲ್ಲಿ ಮತ್ತೆ ಮೋದಿ ಸರ್ಕಾರ ಆಡಳಿತಕ್ಕೆ ಬಂದಿದೆ.
ಹೌದು, ನಮ್ಮದು ಭಾರತ ಭಾರತ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಆದರೂ ಕೂಡ ಮುಂದಿನ ಚುನಾ ಮುಂದೆ ನಡೀತಲ್ಲ ಚುನಾವಣೆಗಳಿಗಿಂತ ಅತಿ ಹೆಚ್ಚಿಗೆ ನಾವು ಇಂಡಿಯಾ ಒಕ್ಕೂಟದವರು ಹೆಚ್ಚಿಗೆ ಅಭ್ಯರ್ಥಿಗಳಿಂದ ಗೆಲ್ಲಿಸ್ಕೊಂಡಿದ್ದೀವಿ. ಮುಂದಕ್ಕೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ. ಸ್ಟ್ರಾಂಗ್ ಆಗಿದೆ, ವಿರೋಧ ಪಕ್ಷ ಸ್ಟ್ರಾಂಗ್ ಆಗಿದೆ. ಮತ್ತು ಆಡಳಿತ ಪಕ್ಷಕ್ಕೂ ಕೂಡ ನಾವು ಬಿಸಿ ಮುಟ್ಟುವಂಥ ಕೆಲಸಗಳನ್ನು ಮಾಡ್ತೀವಿ.